ಗಲ್ಪೇಟೆ ಠಾಣಾ ವ್ಯಾಪ್ತಿಯಲ್ಲಿ ಬರುವ ಪ್ರಶಾಂತ್ ನಗರ ಅನ್ನೋ ಒಂದು ಜಾಗದಲ್ಲಿ ಒಂದು ಮರ್ಡರ್ ನಡೆದಿದೆ. ಈ ಮರ್ಡರ್ನಲ್ಲಿ ಅಮೀನ್ ಅನ್ನೋ ಒಬ್ಬ ಹುಡುಗನ್ನ ನಾಲ್ಕು ಜನ ಸೇರಿ ಮರ್ಡರ್ ಮಾಡಿದ್ದಾರೆ. ಈ ನಾಲ್ಕು ಜನ ಬಂದ್ಬಿಟ್ಟು ಇರ್ಫಾನು, ಶಾಕಿಬ್, ಜಾಕೀರ್ ಮತ್ತು ಇರ್ಫಾನನ ಹೆಂಡತಿಯಾದ ಹುಸ್ನಾ ಬೇಗಂ ಅಂತ. ಎಲ್ಲರೂ ಕೂಡ ಈ ಒಂದು ಇಶ್ಯೂ ಶುರುವಾಗಿದ್ದು ಒಂದು ಅನೈತಿಕ ಸಂಬಂಧವಾಗಿ ಇರುವ ಒಂದು ವಿಚಾರವಾಗಿ. ಇದನ್ನು ಅವರು ಡಿಸ್ಕಸ್ ಮಾಡೋದಕ್ಕೆ ಅಂತಲೇ ಇಲ್ಲಿ ಕೋಲಾರ್ಗೆ ಆಲ್ಮೋಸ್ಟ್ ಒಂದು ವಾರದಿಂದ ಬಂದು ಇಲ್ಲಿ ನೆಲೆಸಿರ್ತಾರೆ ಎಲ್ಲ ಆರೋಪಿಗಳು. ಅವರು ಪ್ಲ್ಯಾನ್ ಮಾಡಿಕೊಂಡು ಇವನ್ನ ಅಲ್ಲಿಂದ ಕರೆಸಿ ನಂತರ ಈ ಡಿಸ್ಕಷನ್ ಮಾಡೋಣ ಬಾ ಅಂತ ಹೇಳಿ ಕರೆದುಬಿಟ್ಟು ಇಲ್ಲಿ ಅವ್ರ ಮೇಲೆ ಅಟ್ಯಾಕ್ ಮಾಡಿಬಿಟ್ಟು ಅವನ್ನ ಮರ್ಡರ್ ಮಾಡ್ತಾರೆ. ಆಲ್ರೆಡಿ ನಾಲ್ಕು ಜನ ಆರೋಪಿತರನ್ನು ನಾವು ದಸ್ತಗಿರಿ ಮಾಡಿ ಅವ್ರಿಗೆ ಜೈಲಿಗೆ ಕಳಿಸ್ಕೊಟ್ಟಿದ್ದೀವಿ. ಮೂಲತಃ ಈ ರೀಸನ್ ಏನು ಈ ಮರ್ಡರ್ಗೆ ಬಂದ್ಬಿಟ್ಟು ಅನೈತಿಕ ಸಂಬಂಧದ್ದೇ ಆಗಿರುತ್ತೆ. ಈ ಗಂಡ ಹೆಂಡತಿ ಯಾರು ಇರ್ಫಾನ್ ಮತ್ತು ಹುಸ್ನಾ ಬೇಗಂ ಅಂತ ಇವ್ರ ಮಧ್ಯೆ ಈ ಅಮೀನ್, ಅವನು ಜಿಮ್ ಟ್ರೈನರ್ ಆಗಿದ್ದವನು ಸೇರ್ಕೊಂಡಿರ್ತಾನೆ. ಹಲವಾರು ಬಾರಿ ಅವನಿಗೆ ಇದರ ಇದನ್ನು ಕೈ ಬಿಡು ಅಂತ ಹೇಳಿದ್ರು ಕೂಡ ಅದು ಹೊಸಕೋಟೆಯಲ್ಲಿ ಕೆಲವು ಕಡೆ ವಿಚಾರಗಳು ಅದನ್ನು ಡಿಸ್ಕಷನ್ ಆಗಿದ್ರೂ ಕೂಡ ಇವನು ಬಿಟ್ಟಿರೋದಿಲ್ಲ. ಮತ್ತೆ ಮತ್ತೆ ಇವಳಿಗೆ ಇವಳ ಜೊತೆಗೆ ಮಾತಾಡೋದು ಮತ್ತು ಮೆಸೇಜ್ ಮಾಡೋದು, ಚಾಟ್ ಮಾಡೋದು ಮುಂದುವರಿಸ್ತಾನೆ. ಅದನ್ನೇ ಇವರೆಲ್ಲ ತಾಳಲಾರ್ದೆ ಇವನ್ನ ಇಲ್ಲಿ ಕರೆಸ್ಬಿಟ್ಟು ಒಂದು ಚಾಕುವಿಂದ ಅವ್ರಿಗೆ ಮಲ್ಟಿಪಲ್ ಟೈಮ್ಸ್ ಸ್ಟ್ಯಾಬ್ ಮಾಡಿ ಮರ್ಡರ್ ಮಾಡಿ ಇವರು ಪರಾರಿ ಆಗಿರ್ತಾರೆ. ವಿತಿನ್ ಟ್ವೆಂಟಿ ಫೋರ್ ಅವರ್ಸ್ ಅವರೆಲ್ಲರನ್ನೂ ಕೂಡ ನಾವು ದಸ್ತಗಿರಿ ಮಾಡಿ ಅವ್ರಿಗೆ ಜೈಲಿಗೆ ಕಳಿಸ್ಕೊಟ್ಟಿದ್ದೀವಿ.